कितने पन्ने होते हैं कॉन्स्टिट्यूशन में? कितने? कितने? ऐसा मोटा करके मत बताओ, पेज कितने होते हैं?
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಸಂಸತ್ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಬಾಣಗಳ ಸುರಿಮಳೆಯಾಗಿದೆ. ರಾಹುಲ್ ಅಸ್ತ್ರವೇ ಈಗ ರಾಹುಲ್ಗೆ ತಿರುಗು ಅಸ್ತ್ರವಾಗಿ ಕಾಡಿದೆ. ಎಸ್, ಪಾಕೆಟ್ ಸಂವಿಧಾನ ಇಟ್ಕೊಂಡು ರಾಹುಲ್ ಗಾಂಧಿ ಎಲ್ಲಾ ಕಡೆ ತಿರುಗಾಡ್ತಾರೆ. ಈ ಸುದ್ದಿ ದೇಶಾದ್ಯಂತ ಭಾರಿ ಸದ್ದು ಕೂಡ ಮಾಡ್ತು. ಈಗ ಸಂವಿಧಾನ ಪುಸ್ತಕವೇ ರಾಹುಲ್ಗೆ ಕಂಟಕ ನೀಡಿದೆ. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಶೋ ಮ್ಯಾನ್ ಅಲ್ಲ, ಶೋ ಆಫ್ ಮ್ಯಾನ್ ಅಂತ ಟೀಕೆ ಎದುರಿಸ್ತಾ ಇದ್ದಾರೆ. ರಾಷ್ಟ್ರಪತಿ ಭಾಷಣದ ಮೇಲೆ ರಾಹುಲ್ ಗಾಂಧಿ ಹಿಂದೂ ಧರ್ಮ ಸಂಬಂಧ ಮಾತನಾಡಿ ವಿವಾದವಾಗಿತ್ತು. ಹಾಗೆ ಸಂವಿಧಾನ ಮಾನ್ಯತೆ ಆಡಳಿತ ಪಕ್ಷದಲ್ಲಿ ಕಮ್ಮಿ ಎನ್ನುವ ಟೀಕೆಗಳನ್ನ ಈ ಹಿಂದೆ ಮಾಡಿದ್ರು. ಹಾಗಾದ್ರೆ ರಾಹುಲ್ ಗಾಂಧಿಗೆ ಈ ಸಂವಿಧಾನವೇ ಸುಪ್ರೀಂ, ಇದರ ಆಳ ಉದ್ದ ರಾಹುಲ್ ಗಾಂಧಿ ಅರಿದು ಕುಡಿದಿದ್ದಾರೆ ಎಂಬ ಲೆಕ್ಕಾಚಾರವಿತ್ತು. ಈಗ ಎಲ್ಲವೂ ಉಲ್ಟಾ ಹೊಡೆದಿದೆ. ಸಂಸತ್ನಲ್ಲಿ ಸಂಸದ ಅನುರಾಗ್ ಠಾಕೂರ್ ರಾಹುಲ್ ಸಂವಿಧಾನ ಶೋ ಆಫ್ ವಿರುದ್ಧ ಗುಡುಗಿದ್ದಾರೆ. ಸಂವಿಧಾನ ಅನ್ನೋ ರಾಹುಲ್ ಇದರಲ್ಲಿ ಎಷ್ಟು ಪೇಜ್ಗಳಿವೆ, ಎಷ್ಟು ಆರ್ಟಿಕಲ್ಗಳಿದೆ, ಬರೀ ಕೈಯಲ್ಲಿ ಹಿಡಿದು ಪೋಸ್ಟ್ ಕೊಡೋದಲ್ಲ, ಬದಲಾಗಿ ಉತ್ತರ ಕೊಡು, ನೀ ಇರ್ಲಿ ನಿಮ್ಮ ಅಜ್ಜಿ ಅಂದ್ರೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯಂತೂ ಸಂವಿಧಾನ ಮೂಲೆಗೆ ಇಟ್ಟು ತುರ್ತು ಪರಿಸ್ಥಿತಿ ಎಮರ್ಜೆನ್ಸಿಯನ್ನ ಜಾರಿ ಮಾಡಿದ್ರು. ಹೀಗೆ ಸಾಲು ಸಾಲು ಪ್ರಶ್ನೆಗಳ ಸುರಿಮಳೆಗೈದ್ರು. ಸಂವಿಧಾನ ತೆಗೆದು ಓದಲ್ಲ, ಇದು ಬರೀ ತೋರಿಸಲು ಎಂದಾಕ್ಷಣ ರಾಹುಲ್ ಉತ್ತರ ಕೊಡಲಿ ಅಂತಲೂ ಕಾದ್ರು. ಇತ್ತೀಚೆಗೆ ಚಿಟಪಟ ಅಂತ ಟೀಕೆ ಮಾಡುತ್ತಿದ್ದ ರಾಹುಲ್ ಫುಲ್ ಸೈಲೆಂಟ್, ಗಪ್ಚುಪ್ ಆಗಿ ಬಿಟ್ರು. ಬೆಂಬಲಿಗ ಸಂಸದರು ಪರ ವಿರೋಧಗಳನ್ನ ಕೂಗ್ತಾ ಇದ್ರು. ಇದು ಬರೀ ಅನುರಾಗ್ ಠಾಕೂರ್ ಭಾಷಣದ ಹೈಲೈಟ್ಸ್ ಆಗಿತ್ತು. ಆದ್ರೆ ಇಡೀ ಭಾಷಣದಲ್ಲಿ ಅನುರಾಗ್ ಠಾಕೂರ್ ಕಾಂಗ್ರೆಸ್ನ ಹಲವು ಅಂಶಗಳ ವಿಚಾರವನ್ನ ಸಂಸತ್ ಮುಂದೆ ಇಟ್ರು. ಲೋಕಸಭೆ ಚುನಾವಣೆಯು ಸಂವಿಧಾನಕ್ಕೆ ವಿರುದ್ಧವಾದವರನ್ನ ಮೂರನೇ ಬಾರಿಗೆ ವಿರೋಧ ಪಕ್ಷದ ಪೀಠದಲ್ಲಿ ಇರಿಸಿದೆ ಅಂತ ಹೇಳಿಬಿಟ್ರು. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರಾಗಿರೋದನ್ನ ಅಭಿನಂದಿಸುತ್ತಾ ಅನುರಾಗ್ ಠಾಕೂರ್ ಕಾಂಗ್ರೆಸ್ ನಾಯಕನಿಗೆ ಈಗ ಜವಾಬ್ದಾರಿಯೊಂದಿಗೆ ಅಧಿಕಾರವಿದೆ ಮತ್ತು ಗೈರು ಹಾಜರಿಯ ಜಮೀನುದಾರಿಕೆ ಕೆಲಸ ಮಾಡುವುದಿಲ್ಲ ಅಂತ ಎಚ್ಚರಿಸಿದ್ರು. ಕಳೆದ ಕೆಲವು ವರ್ಷಗಳಿಂದ ಗಾಂಧಿ ಜವಾಬ್ದಾರಿ ಇಲ್ಲದೆ ಅಧಿಕಾರವನ್ನ ಅನುಭವಿಸುತ್ತಿದ್ದಾರೆ ಅಂತ ಠಾಕೂರ್ ಹೇಳಿದ್ರು. ಮತ್ತು ಈಗ ಕಾಂಗ್ರೆಸ್ ನಾಯಕರಿಗೆ ಇದು ಅಗ್ನಿ ಪರೀಕ್ಷೆ ಅಂತ ಕಿವಿ ಮಾತು ಹೇಳಿದ್ರು. ಬಂಕ್ ಮಾಡುವ ಅಭ್ಯಾಸವಿರುವ ವ್ಯಕ್ತಿ ಪ್ರಧಾನಿ ಮಾಡುವಷ್ಟು ತಡವಾಗಿ ಸದನದಲ್ಲಿ ಕುಳಿತುಕೊಳ್ಳಲು ಸಾಧ್ಯವೇ? ಅವರು ಈಗ ಇಲ್ಲ ಎಂದು ಬಿಜೆಪಿ ನಾಯಕರು ಟೀಕಿಸಿದ್ರು. ಸೊ ಇನ್ಮುಂದೆ ಏನೇ ಟೀಕೆ ಮಾಡೋದಕ್ಕೆ ರಾಹುಲ್ ಬಳಸಿರುವಂತಹ ಸಂವಿಧಾನ ಪುಸ್ತಕದ ಅಸ್ತ್ರ ಈ ರೀತಿ ಅವರಿಗೆ ತಿರುಗು ಬಾಣ ಆಗುತ್ತೆ ಅಂತ ಅವರು ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಅದರ ಬಗ್ಗೆ ಮಾಹಿತಿ ಇದ್ದಿದ್ರೆ ತುಂಬಾನೇ ಒಳ್ಳೇದು. ಬಾಯಿ ಮಾತಿಗೆ ಸಂವಿಧಾನ ಸಂವಿಧಾನ ಅಂತ ಹೇಳಿದ್ರೆ ಅದು ಯಾವುದಕ್ಕೂ ಉಪಯೋಗ ಆಗೋದಿಲ್ಲ. ಅದೇನೇ ಇದ್ರೂ ಅನುರಾಗ್ ಠಾಕೂರ್ ಅವರ ಪ್ರಶ್ನೆಗೆ ರಾಹುಲ್ ಗಾಂಧಿ ತಬ್ಬಿಬ್ಬಾಗಿದ್ದಂತೂ ಸತ್ಯ. ಮತ್ತು ರಾಹುಲ್ ಗಾಂಧಿಯವರು ಎಲ್ಲವನ್ನೂ ಅರಿತುಕೊಂಡು ಮಾತನಾಡಬೇಕು. ಆತುರಕ್ಕೆ ಬಿದ್ದವರಂತೆ ಆಟ ಆಡೋದಕ್ಕೆ ಹೋದ್ರೆ ಹೀಗೆ ಹಳ್ಳಕ್ಕೆ ಬೀಳೋದು ಗ್ಯಾರಂಟಿ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.